ನಮಸ್ತೆ ಬಂಧುಗಳೇ. ಸೊ ತಾವಿಲ್ಲಿ ವೀಕ್ಷಣೆಯನ್ನು ಮಾಡ್ತಾ ಇದ್ದೀರಾ. ಸೊ ಗುಂಡಾಲ್ ಜಲಾಶಯ ನಮ್ಮ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನಲ್ಲಿರ್ತಕ್ಕಂಥ ಗುಂಡಾಲ್ ಜಲಾಶಯ ಇದಾಗಿರ್ತದೆ. ಸೊ ನಮ್ಮ ಮಲೆ ಮಹದೇಶ್ವರರು ಆಗಮಿಸಿದಂತಹ ಒಂದು ಸಂದರ್ಭದಲ್ಲಿ ಏನು ಈ ಒಂದು ಸ್ಥಳದಲ್ಲಿ ಮಲೆ ಮಹದೇಶ್ವರರ ಸಮಕಾಲೀನ ಶರಣರಾದಂತಹ ಬ್ರಹ್ಮಲಿಂಗೇಶ್ವರರು ಈ ಒಂದು ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ತಾವಿಲ್ಲಿ ಒಂದು ಮರವದ ಒಂದು ವೀಕ್ಷಣೆಯನ್ನ ಅಷ್ಟ ಸ್ಪಷ್ಟವಾಗಿ ಪಡೆಯುತ್ತಿದ್ದೀರಾ ನೋಡಿ, ಈಗ ಸ್ಪಷ್ಟವಾಗಿ ಕಾಣಿಸ್ತಾ ಐತೆ. ಸೊ ಈ ಒಂದು ಸ್ಥಳದಲ್ಲಿ ಐಕ್ಯವಾದರು ಅಂತಕ್ಕಂಥ ಒಂದು ಮಾಹಿತಿಯನ್ನ ನಮ್ಮ ವ್ಯಾಘ್ರಾನಂದ ಮಠ ಮನೆಯ ಗುರುಗಳು ಈಗಾಗಲೇ ತಿಳಿಸಿರ್ತಾರೆ. ಸೊ ಅವರ ಒಂದು ಮಾಹಿತಿಯ ಮೇರೆಗೆ ಲೈವ್ನಲ್ಲಿ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ನಲ್ಲಿ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ನೀಡಿರ್ತೀವಿ. ದಯವಿಟ್ಟು ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ನಲ್ಲಿ ಈ ಒಂದು ಮರದ ಮಹಿಮೆಯನ್ನು ತಿಳಿಯಬೇಕಿದ್ದಲ್ಲಿ ಲೈವ್ ವೀಕ್ಷಣೆಯ ಮೂಲಕ ಗುಂಡಾಲ್ ಜಲಾಶಯ ವಿಡಿಯೋ ವೀಕ್ಷಣೆಯನ್ನು ಪಡೆಯಿರಿ. ಬಹಳ ಅದ್ಭುತವಾದಂತಹ ಪುಣ್ಯಕ್ಷೇತ್ರ ಇದಾಗಿರ್ತದೆ. ಸೊ ಈ ಒಂದು ಮರ ಏನಿದೆ ಇಲ್ಲಿ ಕಾಣಿಸ್ತಾ ಐತೆ, ಅದು ಯಾವುದೋ ಒಂದು ಪ್ರಾಣಿ ಹೋಗ್ತಾ ಇದೆ, ಹಾರ್ಕೊಂಡು ಹೋಗ್ತಾ ಇದೆ. ಇಲ್ಲ, ಇದು ಬಹುಶಃ ನೋಡಿ ನೀರಿನಲ್ಲಿ ಅದು ಯಾವುದೋ ಪ್ರಾಣಿಯ ಪಕ್ಷಿ ಗೊತ್ತಾಗ್ತಿಲ್ಲ, ಅಷ್ಟು ಸ್ಪಷ್ಟವಾಗಿ ಕಾಣಿಸ್ತಾ ಐತೆ, ಹೋಗ್ತಾ ಇದೆ. ಏನು ಇಲ್ಲಿ ಕಾಣಿಸ್ತಕ್ಕಂಥ ಒಂದು ಮರ ಏನಿದೆ, ಬ್ರಹ್ಮಲಿಂಗೇಶ್ವರರು ಐಕ್ಯವಾದಂತಹ ಸ್ಥಳ ಇದಾಗಿರ್ತದೆ ಅಂತ ಮಾಹಿತಿಯನ್ನು ನೀಡಿರ್ತಾರೆ. ಸೊ ಗುಂಡಾಲ್ ಜಲಾಶಯ ಇದಾಗಿರ್ತದೆ. ಕಾಮಗೆರೆ ಮತ್ತು ಏನು ಕೊಳ್ಳೇಗಾಲ, ಕ್ಷಮೆರಲೆ, ಹನೂರು ಮತ್ತು ಕೊಳ್ಳೇಗಾಲದ ಮಧ್ಯದಲ್ಲಿ ಅಂದರೆ ಕಾಮಗೆರೆಯ ಸಮೀಪದಲ್ಲಿ ಬರ್ತಕ್ಕಂಥ ದೊಡ್ಡ ಮಟ್ಟದ ಡ್ಯಾಮ್ ಇದಾಗಿರ್ತದೆ. ತಾವಿಲ್ಲಿ ವೀಕ್ಷಣೆಯನ್ನು ಮಾಡ್ತಿದ್ದೀರಾ. ಸೊ ದೊಡ್ಡದಾದಂತಹ ಡ್ಯಾಮ್ ಇದಾಗಿರ್ತದೆ. ಸೊ ಅಲ್ಲೂ ಸಹ ಒಂದು ದೇವಸ್ಥಾನವಿದೆ. ಸೊ ನಮ್ಮ ವ್ಯಾಘ್ರಾನಂದ ಮಠ ಮನೆಯ ಗುರುಗಳು ಬ್ರಹ್ಮಲಿಂಗೇಶ್ವರರು ಏನು ಈ ಒಂದು ಕ್ಷೇತ್ರದಲ್ಲಿ ಐಕ್ಯವಾದರು ಅಂತಕ್ಕಂಥ ಒಂದು ಮಾಹಿತಿಯನ್ನು ನೀಡಿರ್ತಾರೆ. ಕಲ್ಕಟ್ಟೆ ಬ್ರಹ್ಮಲಿಂಗೇಶ್ವರರು ಐಕ್ಯವಾದಂತಹ ಸ್ಥಳ ಇದಾಗಿರ್ತದೆ. ಸೊ ಮತ್ತೊಮ್ಮೆ ಝೂಮ್ ಮಾಡ್ತಾ ಇದ್ದೀನಿ, ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು ಬಂಧುಗಳೇ. ಸೊ ಮರ ನೋಡಿ ಇಲ್ಲಿ ಒಂಥರ ಅಷ್ಟ ಸ್ಪಷ್ಟವಾಗಿ ಕಾಣಿಸ್ತಾ ಐತೆ. ಸೊ ನೀರಿನಲ್ಲೇ ಮರ ಇದೆ. ಬ್ರಹ್ಮಲಿಂಗೇಶ್ವರರು ಐಕ್ಯವಾದಂತಹ ಸ್ಥಳ, ಬ್ರಹ್ಮಲಿಂಗೇಶ್ವರರ ಗದ್ದಿಗೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ನೀಡಿರ್ತಾರೆ. ಸೊ ಇಲ್ಲಿ ಪ್ರತಿ ವರ್ಷ ಏನು ಈ ಒಂದು ಮರಕ್ಕೆ ಒಂದು ವಿಶೇಷವಾದಂತಹ ಪೂಜೆಯನ್ನು ಕಾಮಗೆರೆಯ ಗ್ರಾಮಸ್ಥರು ಸಲ್ಲಿಸ್ತಾರೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ನೀಡಿರ್ತಾರೆ. ಮಲೆ ಮಹದೇಶ್ವರರು ಆಗಮಿಸಿದಂತಹ ಕಾಲದಲ್ಲಿದ್ದಂತಹ ಶರಣರು, ಮಹದೇಶ್ವರರ ಸಮಕಾಲೀನ ಶರಣರಾದಂತಹ ಬ್ರಹ್ಮಲಿಂಗೇಶ್ವರರು ನೆಲೆಸಿರ್ತಕ್ಕಂಥ ಕ್ಷೇತ್ರ ಈ ಒಂದು ಕಲ್ಕಟ್ಟೆ ಬ್ರಹ್ಮಲಿಂಗೇಶ್ವರರ ಗದ್ದಿಗೆಯ ಪುಣ್ಯಸ್ಥಳ ಇದಾಗಿರ್ತದೆ ಬಂಧುಗಳೇ.
ಸೊ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ನ ಚಂದಾದಾರರು ಮತ್ತು ಮಹದೇಶ್ವರ ಭಕ್ತ ಸಮೂಹ ಫೇಸ್ಬುಕ್ ಪೇಜ್ನ ಫಾಲೋವರ್ಸು ದಯಮಾಡಿ ಈ ಒಂದು ಗುಂಡಾಲ್ ಜಲಾಶಯ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ನ ಲೈವ್ನ ಮೂಲಕ ಮಾಹಿತಿಗಳನ್ನು ಪಡೆದುಕೊಳ್ಳಿ. ಅಲ್ಲಿ ಒಂದು ವಿಡಿಯೋ ಹಾಕಿದ್ದೀನಿ ನೋಡಿ, ಗುಂಡಾಲ್ ಜಲಾಶಯ ಅಂತ ಒಂದು ವಿಡಿಯೋ ಹಾಕಿದ್ದೀನಿ ಲೈವ್ನಲ್ಲಿ. ದಯವಿಟ್ಟು ವೀಕ್ಷಣೆಯನ್ನು ಪಡೆದು ಹೆಚ್ಚಿನ ಮಾಹಿತಿಗಳನ್ನು ಪಡೆದುಕೊಳ್ಳಿ. ಸೊ ನಾನು ತಿಳಿದಷ್ಟು ಮಾಹಿತಿಯನ್ನು ನಾನು ನೀಡಿದ್ದೇನೆ. ಸೊ ಇನ್ನುಳಿದಂತಹ ಮಾಹಿತಿಯನ್ನು ಸೊ ವ್ಯಾಘ್ರಾನಂದ ಮಠ ಮನೆಯ ಗುರುಗಳು ನೀಡಿರ್ತಾರೆ. ಸೊ ನಾನು ಲಾಸ್ಟ್ ಟೈಮ್ ಬಂದಾಗ ಈ ಒಂದು ಸ್ಥಳದಲ್ಲಿ ನೋಡಿ, ಈ ಭಾಗವಾಗಿ ಆನೆ ಬಂದು ಇಲ್ಲಿ ನೀರು ಕುಡ್ದೋಗ್ತು ಒಂದು ಸಲ. ಮತ್ತೊಂದು ಸಲ ಬಂದಾಗ ಕಾಡೆಮ್ಮೆ ಸಹ ಬಂದು ನೀರು ಕುಡ್ದೋಗ್ತು. ಸೊ ಸಂಜೆ ಸರಿಸುಮಾರು 5 ಗಂಟೆ ಆಗ್ತಿದ್ದಾಗೆ ಏನು ಈ ಒಂದು ಡ್ಯಾಮ್ ಏನಿದೆ ಈ ಒಂದು ಸ್ಥಳಕ್ಕೆ ಪ್ರಾಣಿಗಳು ಆಗಮಿಸಿ ನೀರು ಕುಡಿದು ಕಾಡಿನ ಒಳಭಾಗಕ್ಕೆ ಪ್ರವೇಶವನ್ನು ಮಾಡ್ತವೆ. ಗುಂಡಾಲ್ ಜಲಾಶಯದ ವಿಡಿಯೋ ವೀಕ್ಷಣೆಯನ್ನು ಭಕ್ತಾದಿಗಳ ಮುಂದೆ ಸಮರ್ಪಣೆ ಮಾಡಿರ್ತೀನಿ. ಧನ್ಯವಾದಗಳು.